ರಂಗಮ್ಮ ಮನೆಯಾಗ ಇದ್ದಾಳೋ ಇಲ್ವೋ, ಕೂಲಿ ಹೋಗ್ಯವಳು? ಹಾ, ಏ ಇಲ್ಲ, ಇರ್ತಾಳೆ ಅನ್ಸುತ್ತೆ, ನೋಡೋಣ ಕರ್ದು. ರಂಗಮ್ಮ, ರಂಗಮ್ಮ! ಓಹೋ, ಏನ್ ಸಾಕಮ್ಮರು ಬಡವ್ರ ಮನೆಗೆ ಬಂದ್ಬಿಟ್ಟಿದೀರಾ ಇವತ್ತು? ಆ, ಏನ್ ಸಮಾಚಾರ? ಅಯ್ಯೋ ಅಯ್ಯೋ ಅಯ್ಯೋ, ನೀನು ನನ್ನ ಸಾಕಮ್ಮೋರೇ ಅಂತ ಮಾತಾಡ್ತಾ ಇದ್ದೀನಿ ರಂಗಮ್ಮ. ನನ್ಗಂತನೂ ನೀನ್ ಹಿಂಗ್ ಮಾತಾಡ್ತಾ ಇರೋದ್ ಕೇಳ್ತಿದ್ರೆ ಗಾಳಿಗೆ ಹಂಗೆ ತೇಲಾಡ್ದಂಗೆ ಆಗ್ತೈತೆ ಕಣೆ ರಂಗಮ್ಮ. ಹಾ, ಇನ್ನೊಂದ್ಸಲ ಹಂಗಂತ ಕರಿ ನೋಡೋಣ. ಸಾಕ್ ಸಾಕು, ಜಾಸ್ತಿನ ಮ್ಯಾಕ್ ಹೋಗ್ಬೇಡ, ಹಂಗೇನೆ ಉಸಿರು ಕಟ್ಟಿ ಮ್ಯಾಕಿಕ್ ಹೋಗಿ. ಹಾ, ಸ್ವಲ್ಪ ಕೆಳಗೆ ಇರು ಭೂಮಿ ಮೇಲೇನೆ. ಹಾ, ಏನೋ ನಾನು ಸುಮ್ನೆ ಹಂಗಂದಿದ್ದೆ ತಮಾಷೆಗೆ. ಹಾ, ಅದನ್ನೇ ನೀನು ನಮ್ಗೆಲ್ಲರೂ ಮರ್ಯಾದೆ ಕೊಡ್ತಾರೆ, ಈಗ ನಿಧಿ ಸಿಕ್ಕಿ ಸಾವುಕಾರ ಆಗಿದೀವಿ ಅಂತ ನಮ್ ಎರಿಯಕ್ ಹೋಗ್ಬೇಡ. ಬಂದಿದ್ದೇನು ಅಂತ ಹೇಳು. ಹಾ, ಅಯ್ಯೋ, ನೀನಂತೂ ಯಾವಾಗ್ಲೂ ತಮಾಷೆನೆ ಕಣೆ ರಂಗಮ್ಮ. ಹಾ, ಏನು ಇಲ್ಲ, ನಾವು ಹೊಸ್ಮನೆ ತಗೊಂಡಿದೀವಲ್ಲ, ಹಾ, ಪೂಜೆ ಇಕ್ಕೊಂಡಿದೀವಿ. ಹ್ಮ್, ಪೂಜೆ ಇಕ್ಕಿ ಊರ್ನವ್ರಿಗೆ ಎಲ್ಲರಿಗೂ ಒಬ್ಬಟ್ಟೂಟ ಹಾಕಿಸ್ತೀವಿ ನಾವು. ಅದಕ್ಕೆ ಎಲ್ಲರನ್ನು ಕರೆಯೋಣ ಅಂತ ಬಂದಿದ್ದೆ, ನಿನ್ನೂ ಕರಿಯಕ್ ಬಂದಿದ್ದೆ. ಬಾ ಹಂಗ. ಹಾ, ಆಮೇಲಿಂದನ ಪೂಜೆ ಮಾಡಿಸ್ತೀವಿ ನಮ್ಮಂತಾಗೆ. ಪೂಜೆ ಮಾಡಿಸಿ ಒಬ್ಬಟ್ಟೂಟ ಮಾಡಿಸ್ತೀವಿ. ಊಟ ಮಾಡ್ಕೊಂಡು ನಮ್ಮ ಮನೆಯೆಲ್ಲ ನೋಡ್ಕೊಂಡು ಬರಿವಂತೆ. ಹ್ಮ್, ಹೆಂಗೈತೆ ಅಂತಾನ. ಹೌದಾ? ಹ್ಞೂ, ಸರಿ ಆತಮ್ಮ, ಬತ್ತೀವಿ ಹೇಳು. ಹ್ಮ್, ಎಲ್ಲಾರ್ಗು ಹೇಳಿದ್ಯಾ? ಎಲ್ಲಾರು ಬರ್ತಾರಾ? ಹ್ಞೂ, ಇವಾಗಿನ ಅಲ್ಲಿ ಸಾವುಕಾರರು ಮಂತಕ್ ಹೋಗಿದ್ದೆ, ಯಾರು ಇರ್ಲಿಲ್ಲ, ಮಲ್ಲಿ ಒಬ್ಳಿದ್ಲು. ಅದಕ್ಕೆ ಹೇಳಿ ಅದೇ ಬಂದೆ. ಹ್ಮ್, ಕಾಳಮ್ಮರ್ ಬಂದ್ರೆ ಹೇಳ್ಬಿಡು ಅಂತಾನೆ. ಹ್ಞೂ, ಗುಲಾಬಿನೂ ಇನ್ನೂ ಕೆಲ್ಸಕ್ಕೆ ಬಂದಿಲ್ಲ, ಅವಳು ಅವ್ರ ಮಂತಾಗೆ ಇರ್ಬೇಕೇನೋ, ಅಲ್ಲಿಗೆ ಹೋಗಿ ಹೇಳು ಅಂತಂದ್ಲು. ಹೋಗಿ ಹೇಳ್ತೀನಿ, ಲಸ್ಮಕ್ಕಗೂ ಭಾಗ್ಯಮ್ಮಗೂ ಎಲ್ಲರಿಗೂ ಹೇಳ್ಬೇಕು. ಇನ್ನಾನ ಹೋಗ್ತೀನಿ, ಮರಿದಂಗ್ ಬಾ ಹಂಗ. ಹಾ, ಆಮೇಲೆ ಮರ್ತು ಬೇಜಾರ್ ಮಾಡ್ಕೋಬೇಡ. ನೋಡು, ಸಾಕಮ್ಮ ಹೇಳೋಗಿದ್ಲು, ಹೋಗ್ಬೋದಾಗಿತ್ತು, ಮರ್ತು ಬಿಟ್ಟೆ ಅಂತೇಳಿ ಬೇಜಾರ್ ಮಾಡ್ಕೋಬೇಡ ಆಮೇಲೆ. ಹಾ, ಆಮೇಲೆ ನೀನ್ ಬೇಜಾರ್ ಮಾಡ್ಕೊಂಡ್ರೆ ನನ್ ಬೈಕೆ ಮಕ್ ಹೋಗ್ಬೇಡ. ಹಾ, ನಾನೇನೋ ಕರಿಯೋದಂತೆ ಕರ್ದಿದ್ದೀನಿ, ಬರೋದು ನಿನ್ ಜವಾಬ್ದಾರಿ. ನಾನ್ಯಾಕೆ ನೀನ್ ಬೈಕೆ ಮನ ಕರ್ದಿದ್ಯಲ್ಲ, ಬಿಡು. ಹಾ, ಹೋಗು, ಬತ್ತೀವಿ. ಸರಿ ಕಣೆ ರಂಗಮ್ಮ, ಹಾ, ಬಾ. ಓಹೋ, ಮೇರಿತಾಳ ಹಂಗೆ ನಿಧಿ ಸಿಕ್ಕಿ ಸಾವುಕಾರ ಆಗಿರತ್ಕಿ. ಓಹೋ, ಏಳ್ ಮನೆಗೆ ಹೋಗ್ಲಿಲ್ಲ, ಒಬ್ಬಟ್ಟು ಊಟ ತಿಂಬಕ್ ಹೋಗ್ಲಿಲ್ಲ ಅಂತೇಳಿ ಬೇಜಾರ್ ಮಾಡ್ಕೋಬಾರ್ದಂತೆ. ಹೆಂಗೆ ಹೇಳ್ತಾಳ ನೋಡು, ಏನ್ ನಾವೇನೇನು ತಿಂಬಕ್ಕೆ ಹುಟ್ಟಿದೀವೇನೋ ಅಮ್ಮಂಗೆ. ಇವಳಾದ್ರೆ ಕಾತ್ಕೊಂಡಿರಾಳು. ಹ್ಮ್, ಇವಾಗ ಒಂದಿಷ್ಟು ಸಾವುಕಾರಕ್ಕೆ ಬಂದೈತಿ ಅಂತ ಹೇಳಿ ಅಹಂಕಾರ ತೋರ್ಸಕ್ ಬರ್ತಾಳೆ. ಹೆಂಗೋ ಎಲ್ಲಾರು ಹೋದ್ರೆ ಹೋಗ್ ಬರೋದು. ಹಾ, ಒಳ್ಳೆ ಹೇಳಿದಾಳಲ್ಲ, ಹೋಗ್ ಬರೋದು ಅಷ್ಟೇನೆ. ಯಾರನ ಹೋದ್ರೆ ಭಾಗ್ಯಮ್ಮನೋ ಲಸ್ಮಕ್ನೋ ಇಲ್ಲ ಗುಂಡಜ್ಜಿನೋ ಯಾರನ ಹೋದ್ರೆ ನಾನು ಅವ್ರ ಜೊತೆಗೆ ಹೋಗೋದು, ಇಲ್ದಿದ್ರೆ ಇಲ್ಲ ಅಷ್ಟೇನೆ. ಲಸ್ಮಕ್ಕ ಮನೆಯಾಗ ಇದ್ದಾಳೋ ಇಲ್ವೋ? ಹ್ಮ್, ಲಸ್ಮಕ್ಕ, ಲಸ್ಮಕ್ಕ, ಇದೇನೆ? ಸಾಕಮ್ನ? ಅಯ್ಯೋ ಅಯ್ಯೋ ಅಯ್ಯೋ, ಇದೇನಪ್ಪ, ಸಾವುಕಾರಕ್ಕೆ ಬಂದಾಗಿಂದ ನಾ ದಿನ ಒಂದೊಂಥರ ಸೀರೆ, ಒಂದೊಂಥರ ಸರ, ನೆಕ್ಲೆಸ್ಸು. ಹ್ಮ್ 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 ಹ್ಮ್. ಬಾರೆ ಸಾಕಮ್ಮ ಬಾ, ಏನ್ ಸಮಾಚಾರ? ನಮ್ಮಂತ ಕಣ ಬಂದ್ಬಿಟ್ಟಿದ್ಯಾ? ಹಾ, ಎಲ್ಲಮ್ಮ ನಿಮ್ಮ ಅತ್ತೆ, ನಿನ್ ಮಗ, ನಿನ್ ಗಂಡ ಯಾರು ಕಾಣಿಸ್ತಾ ಇಲ್ಲ. ಹಾ, ನಮ್ಮ ಅತ್ತೆ ನನ್ನ ಮಗನ್ ಕರ್ಕೊಂಡು ಇಲ್ಲೇ ಎಲ್ಲ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅಂತ ಹೋಗಿದ್ದಾರೆ. ಹಾ, ಏನೇ ಸಮಾಚಾರ ಸಾಕಮ್ಮ? ನನ್ ಗಂಡ ಹೊಲ್ದಕ್ ಹೋಗ್ಯವ್ರೆ, ಏನ್ ಬಂದಿದ್ದು? ಕುತ್ಕ.
ಅಯ್ಯಯ್ಯೋ, ನಾನ್ ಕುಕ್ಕಮಕ್ಕಾಗಲ್ಲ ಕಣೆ ಲಸ್ಮಕ್ಕ. ನಾನ್ ಬಂದಿದ್ದು ನಾನು ಹೊಸ ಬಂಗ್ಲೆ ತಗೊಂಡಿದ್ದೀನಲ್ಲ, ಅದೇ ಅಲ್ಲಿ ಹಳೆ ಬಂಗ್ಲೆ ಇತ್ತಲ್ಲ, ಅದಕ್ಕೆಲ್ಲನ ಸುಣ್ಣ ಬಣ್ಣ ಹೊಡೆದು ಈಗ ನನಗೆ ಕೊಟ್ಟಿದ್ದಾರೆ ಅವರು ಮನೆ ಓನರು. ಎಲ್ಲ ಪತ್ರನೂ ನನ್ನ ಹೆಸರಿಗೆ ಮಾಡಿದ್ದಾರೆ. ಈಗ ನಮಗೆ ಆ ಬಂಗ್ಲೆಲಿ ಪೂಜೆ ಇಟ್ಕೊಂಡಿದೀವಿ. ಅದಕ್ಕೇನೆ ಎಲ್ಲರನ್ನೂ ಕರೆದೋಗ್ತಾ ಇದ್ದೀನಿ. ನಿನ್ನೂ ಕರಿಯೋಣ ಅಂತ ಬಂದೆ. ಮರಿದಂಗ್ ಬಾ ಹಂಗ, ಒಬ್ಬಟ್ಟು ಊಟ ಹಾಕಿಸ್ತೀನಿ ಎಲ್ಲರಿಗೂ. ಹೌದೇನು? ಯಾವಾಗ್ಲೇ? ಯಾವಾಗ ಅಂದ್ರೆ ಇವತ್ತೇ ಕಣೆ ಲಸ್ಮಕ್ಕ, ಇವತ್ತೇನೆ, ಮರಿದಂಗ್ ಬಾ ಹಂಗ. ಹಾ, ಹೌದೇನು? ಸರಿ ಅಮ್ಮ, ಆಯ್ತು, ಬತ್ತಿ ಬೇಳು. ಹಾ, ನಿನ್ ಗಂಡ, ನಿಮ್ಮ ಅತ್ತೆ, ನಿನ್ ಮಗ ಎಲ್ಲಾರನು ಮರಿದಂಗ್ ಕರ್ಕೊಂಬ. ಹಾ, ಎಲ್ಲಾರು ಬಂದು ಊಟ ಮಾಡ್ಕೊಂಡ್ ಬರೀವ್ರಂತೆ. ಹಂಗಾರೆ ಈ ಹಳೆ ಮನೆನ ಮಾರ್ತೀಯೇನು? ಹಾ, ಎಲ್ಲ ಸಾಮಾನೆಲ್ಲ ತಗೊಂಡೋದ್ರ ಆಲೇನೆ? ಏ ಇಲ್ಲ, ಪೂಜೆ ಆದ್ಮೇಲೆ ತಗೊಂಡೋದ್ರೆ ಒಳ್ಳೇದು ಅಂತ ಹೇಳಿದ್ರು, ಅದಕ್ಕೆ ಎಲ್ಲ ಕಟ್ಟಿಕ್ಕಿದ್ವಿ. ಈಗ ಇನ್ನೇನು ಇವತ್ತು ಎಲ್ಲನ ಪೂಜೆ ಮಾಡಿ ಹಾಲುಕ್ಸ್ಬಿಟ್ರೆ ಎಲ್ಲ ಮುಗ್ದಂಗಾಗುತ್ತೆ. ಆಮೇಲೆ ನಾಳೆಗೆ ಎಲ್ಲ ಸಾಮಾನು ತಗೊಂಡೋಗ್ತೀವಿ. ಹಾ, ಈ ಮನೆನ ಮಾರನ ಅಂದ್ಕೊಂಡಿದ್ದೆ, ಇದು ಯಾಕೆ ಹಳೆ ಮನೆ ಸುಮ್ಮನೆ ಅಂತಾನ. ಹಾ, ಆದ್ರೆ ನನ್ನ ಸೊಸೆ ಮಾರ್ಬೇಡತ್ತೆ, ನನ್ನ ಹೆಸ್ರಿಗೆ ಮಾಡಿಸ್ತು ಆ ಹಳೆ ಮನೇನ ಅಂತಂದ್ಲು. ಹೋದ್ರೆ ಹೋಗ್ಲಿ, ನನ್ನ ಸೊಸೆ ಅಲ್ವೇ ಅಂತ ಹೇಳಿ ಅವಳ ಹೆಸರಿಗೆ ಆಸ್ತಿ ಪತ್ರನ ಮನೆ ಪತ್ರನ ಬರ್ಕೊಟ್ಟಿದ್ದೀನಿ ಅಷ್ಟೇನೆ. ಇವಾಗ ಅವಳ ಹೆಸರಿನಾಗ ಐತಿ. ಹಾ, ಅದ್ನಿ ಮಾರಿ ನಮ್ಗೆ ಇನ್ನೇನಾಗ್ಬೇಕಾಗೈತಿ ಹೇಳು? ಅದ್ರಾಗ ಬರೋ ದುಡ್ಡಿನ ಯಾ ಪಾಟಿ. ಹಾ, ನಮ್ದೇ ಮಸ್ತಾಗೈತೆ ಅಲ್ವೇ? ಓ ಹೌದೇನು? ಹಂಗಾರೆ ಗಂಗಿ ಹೆಸ್ರಿಗೆ ಮಾಡಿಸ್ತಾ ಹಳೆ ಮನೆನಾ? ಹೆಂಗೋ ನಿನ್ಗೆ ಹೊಸ ಬಂಗ್ಲೆ ಬಂದೈತೆ, ಇನ್ನ ಹಳೆ ಮನೆ ಯಾಕೆ ಅಂತಾನ. ಸರಿ ಅಮ್ಮ, ಆಯ್ತು. ಚೆನ್ನಾಗಿರು. ಚೆನ್ನಾಗೇ ಇದಿ ಕಣೆ ಲಸ್ಮಕ್ಕ. ನೋಡು, ನಮ್ಗೆ ಎಂತ ಅದೃಷ್ಟ ಬಂದೈತಿ ಅಂತಾನ. ಅದಕ್ಕೆ ಬಾ ಒಳಗೆಲ್ಲ ನಾನು ನೋಡಿಲ್ಲ ನಮ್ಮೂರಿನ ಜನಗಳು ಎಲ್ಲರೂ ನಮ್ಮ ಮನೇನ, ಅದಕ್ಕೆ ಎಲ್ಲರೂ ನೋಡ್ಲಿ ನಮ್ಮ ಮನೇನ ಅಂತಾನ ಎಲ್ಲರನ್ನೂ ಕರೆದಿದ್ದೀನಿ ಪ್ರತಿಯೊಬ್ರು. ನೀನು ಬಾ ಹಂಗ ಮರಿದಂಗೆ. ಹೋಗ್ತೀನಿ. ಇನ್ನನ ಆ ಗುಲಾಬಿ ಬೇರೆ ಕರಿಬೇಕು, ಆ ಭಾಗ್ಯಮ್ಮನ್ ಕರಿಬೇಕು, ಗುಂಡಜ್ಜಿನ್ ಕರಿಬೇಕು, ಎಲ್ಲರನ್ನೂ ಕರಿಬೇಕು. ಸರಿ ಅಮ್ಮ, ಆಯ್ತು. ಒಳ್ಳೇದಾಗ್ಲಿ, ಬತ್ತಿ ಬೇಳು. ಹಂಗೆ ಹೋಗ್ತೀಯಲ್ಲ ಸಾಕಮ್ಮ, ಇರೇ, ಕಾಫಿನ ಕುಡ್ದೋಗಿವಂತೆ, ಕಾಸ್ತೀನಿ. ಅಯ್ಯೋ, ಕಾಫಿ ಬೇಡ, ಏನು ಬೇಡ, ನಾನು ಹಾಲೇನೆ ಹಾಲು ಕುಡ್ಕೊಂಡ್ ಬಂದಿದ್ದೀನಿ ಕಣೆ. ನಮ್ಮ ಮನೆಗೆ ದಿನಾನ 1 ಲೀಟ್ರ್ ಹಾಲು ತಾಂತೀವಿ ಇವಾಗ. ನಾನಿವಾಗ ಕಾಫಿ ಅಂತದೆಲ್ಲ ಕುಡಿಯಲ್ಲ. ಆ ಕಾಫಿ ಕುಡಿಯಲ್ಲ, ಹಾಲು ಕುಡಿತೀಯ ದಿನಾನ? ಸರಿ ಅಮ್ಮ, ಹೋಗು ಹೋಗು. ಅಯ್ಯೋ, ಈ ಸಾಕಮ್ಮಗೆ ಇದು ಶ್ರೀಮಂತಿಗೆ ಬಂದಿರೋದು ಕೋತಿಗೆ ಎಂಡ ಕುಡಿಸ್ದಂಗ ಆಗ್ಬಿಟ್ಟೈತಿ, ಹಂಗ ಆಡ್ತಾ ಇದ್ದಾಳೆ. ಆಡ್ಲಿ ಆಡ್ಲಿ. ಓ ಗುಲಾಬಿ ಮನೆ, ಗುಲಾಬಿ ಐದಳೋ ಇಲ್ಲೋ, ಹೆಸರನ್ನ ಗುಲಾಬಿ ಅಂತ ಎಷ್ಟ್ ಚೆನ್ನಾಗಿ ಇಕ್ಕೊಂಡವಳ. ಹಾ, ಹೆಸರು ಮಾತ್ರ ಚೆನ್ನಾಗೈತೆ ಅಷ್ಟೇನೆ. ಹಾ, ಗುಲಾಬಿ, ಏ ಗುಲಾಬಿ. ಈ ಸಾಕಮ್ಮ ಯಾಕೆ ಬಂದವಳು ಇಲ್ಲಿಗೆ? ಓಹೋ, ಶ್ರೀಮಂತರಾಗಿದ್ದೀವಿ ಅಂತ ಹೇಳಿ ತೋರಿಸ್ಕಮಕ್ ಬಂದವಳೆ ನಮ್ಮ ಅಂತಕ್ಕಿ. ಹಾ, ಏನೇ ಗುಲಾಬಿ, ಮಂತಕ್ ಬಂದ್ರು ಮಾತಾಡ್ಸ್ದಂಗೆ ಅತ್ಲ ಮಕ ತಿರ್ಸ್ಕೊಂತ ಇದ್ಯಾ? ಹಾ, ಯಾಕೆ ನನ್ ಮಕ ನೋಡಿ ಮಾತಾಡ್ಸಕ್ಕೆ ಭಯನಾ?
ಭಯನಾ? ನನಗ್ಯಾಕ್ ಭಯ ಆಗುತ್ತೆ ನಿನ್ ನೋಡಿದ್ರೆ? ಹಾ, ಏನ್ ಬಂದಿದ್ದು ನಮ್ಮಂತಕನ ಬಂದ್ಬಿಟ್ಟಿದ್ಯಾ ಹುಡಿಕೊಂಡು? ಹಾ, ಏನ್ ಸಮಾಚಾರ? ಅಯ್ಯೋ, ಗೊತ್ತಾಗ್ತೈತೆ ಬಿಡು ನಿನ್ ಮಕ ನೋಡಿದ್ರೇನೆ. ಹಾ, ಅಯ್ಯೋ, ನಾನು ಇವ್ರ ಮಗನ ಮದ್ವೆ ಆಗ್ದಲೇನೆ ತಪ್ಪು ಮಾಡ್ಬಿಟ್ಟೆ ಅಂತೇಳಿ ಈಗ ನೀನು ಮನ್ಸಲ್ಲೇ ಅನ್ಕಂತ ಇದೀಯ ಅಲ್ವಾ? ನೀನು ಬೈಕಂತ ಇದೀಯ, ಮದ್ವೆ ಆಗ್ಬೇಕಾಗಿತ್ತು ಬುಸ್ ಬುಸ್ ನಾಗು ನಾವಾಗ ಇವ್ರು ಕೇಳಿದಾಗ ನಾನು ಇವತ್ತು ದೊಡ್ಡ ಬಂಗ್ಲೆಗಿರ್ಬೋದಾಗಿತ್ತು ಅಂತನ ಅಂದ್ಕಂತ ಇದೀಯ ಅಲ್ವಾ? ನೀವು ಸಾವುಕಾರ ಆಗಿದ್ರು ಅಷ್ಟೇನೆ, ಬಡವರಾಗಿದ್ರು ಅಷ್ಟೇನೆ. ನೀನು ನಿನ್ ಮಗ ಆವಾಗ್ಲೇ ಸಾವುಕಾರ ಆಗಿದ್ರು ನಾನು ನಿನ್ ಮಗನ್ ಮಾತ್ರ ಮದ್ವೆ ಆಗ್ತಾ ಇರ್ಲಿಲ್ಲ. ನನಗೇನು ಅಂತ ಆಸೆ ಇಲ್ಲ. ಏನೋ ಇವಾಗ ನಿಮ್ಗೆ ಅದ್ ಯಾವ ಕಡೆಯಿಂದ ಅದೃಷ್ಟ ಬಂತೋ ಏನ್ ಕತ್ತಿ, ಗಂಗಿ ಮನೆ ಖಾಲಿಕ್ಕಿರೋದಕ್ಕೆ ನಿಮ್ಗೆ ಅದೃಷ್ಟ ಬಂದಿರ್ಬೇಕು, ಅದಕ್ಕೆ ನಿಧಿ ಸಿಕ್ಕಿ ಸಾವುಕಾರ ಆಗಿದ್ದೀರ ಹಂಗಂತ ಹೇಳಿ ನಾನೇನು ನಾನು ಬೈಕೆಂತ ಇಲ್ಲ, ಮದ್ವೆ ಆಗ್ಬೇಕಾಗಿತ್ತು ಅಂತಾನ. ಹಾ, <laughs> ಮ್ಯಾಲ್ ಮಾತ್ರ ಹಿಂಗ್ ಹೇಳ್ತಾ ಇದ್ಯಾ, ಒಳಗೆ ನನಗೆ ಏನಾಗ್ತಿದೆ ನಿನ್ ಮನಸ್ನಾಗೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತೈತೆ ಕಣೆ ಗುಲಾಬಿ. ಹಾ, ಹೋಗ್ಲಿ ಬಿಡು ಪಾಪ, ಏನ್ ಮಾಡಕ್ಕಾಗುತ್ತೆ ನಿನಗಿವಾಗ? ಅದನ್ನ ಹೇಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಗ್ತಿಲ್ಲ ಅಂತ ಪರಿಸ್ಥಿತಿ. ಹಾ, ನನಗೂ ಅರ್ಥ ಆಗುತ್ತೆ ಬಿಡು. ಹಾ, ಏನ್ ಪರಿಸ್ಥಿತಿ? ಎಂತ ಪರಿಸ್ಥಿತಿನೂ ಇಲ್ಲ, ಎಂತದೂ ಇಲ್ಲ. ನಾನು ಯಾವತ್ತಿಗೂ ನಿಮ್ ಮಗನ ಮದ್ವೆ ಆಗೋದು ಇಲ್ಲ. ಈಗೇನಾದ್ರೂ ಮದ್ವೆ ಆಗು ಅಂತ ಇವಾಗ್ಲೇ ಇವಾಗ ಮದ್ವೆ ಆಗದೆ ಇದ್ರು ಇವಾಗ ಮದ್ವೆ ಆಗು ಅಂತ ಕೇಳಿದ್ರು ನಿಮ್ ಮಗನ್ ನಾನು ಮದ್ವೆ ಆಗ್ತಾ ಇರ್ಲಿಲ್ಲ. ನೀವು ನಿಮ್ ಶ್ರೀಮಂತಿಕೆ ನೋಡಿ. ಹಾ, ನಾನು ಇವಾಗ ನನ್ನ ಗಂಡನ್ನು ನಾನು ಚೆನ್ನಾಗೇ ಇದೀವಿ, ಸುಖವಾಗಿದೀವಿ, ಅಷ್ಟು ಸಾಕು ನಮಗೆ. ಹಾ, ಕೂಲಿ ಮಾಡ್ಕೊಂಡು ತಿಂದ್ರು ಸಂತೋಷವಾಗಿದ್ದೀವಿ. ಹಾ, ನಿಮ್ಮ ಮಗನಂತ ಕುಡ್ಕೊಂಡ್ ಮದ್ವೆ ಆಗಿದ್ರೆ ಅಷ್ಟೇನೆ, ಮರ್ಯಾದೆ ಕಳ್ಕೊಂಡು ಜೀವನ ಮಾಡ್ಬೇಕಾಗಿತ್ತು. ಅಂತ ಜೀವನ ಯಾವಳಿಗೆ ಬೇಕಾಗೈತಿ? ಈಗ ಬಂದಿರೋ ವಿಷಯ ಹೇಳು ಮೊದ್ಲು, ಸಾಕು, ಕೊಚ್ಕಮಕ್ ಹೋಗ್ಬೇಡ, ಸಾವುಕಾರ ಆಗಿದೀವಿ ಅಂತಾನ. ಅಯ್ಯಯ್ಯೋ ಪಾಪ ಕಣೆ, ನಿನ್ ಮುಖ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಹಾ, ಅಲ್ಲ ತಿಪ್ಪೆನ್ ಕಟ್ಕೊಂಡು ಅದೇನ್ ಸುಖ ಅನುಭವಿಸ್ತಾ ಇದೆಯೋ ಏನ್ ಕತ್ಯೋ. ಅವನು ಮನೆ ಕೆಲಸದವನು, ನೀನು ಮನೆ ಕೆಲಸ ಮಾಡ್ಕೊಂಡು ಅದೇನ್ ಸಂತೋಷವಾಗಿದ್ದೀರೋ ಏನ್ ಕತ್ಯೋ. ನೋಡು, ನನ್ನ ಮಗನಾದ್ರೂ ಮದ್ವೆ ಆಗಿದ್ರೆ ಇವತ್ತು ಬಂಗ್ಲೆ ಅಂತ ಮನೆಯಾಗಿದ್ದು ಆ ರಾಜ ರಾಣಿ ತರ ಇರ್ಬೋದಾಗಿತ್ತು. ನನ್ನ ಮಗನು ನೀನು ಮದ್ವೆ ಆಗಿ ಒಪ್ಪಿ ಮದ್ವೆ ಆಗಿದ್ದೆ, ಆ ಅದೃಷ್ಟ ನಿನಗಿಲ್ಲ ಬಿಡು, ಅದೃಷ್ಟ ಗಂಗಿಗೈತಿ. ಅದಕ್ಕೇನೆ ಇವತ್ತು ಗಂಗಿ ಮಹಾರಾಣಿ ಆಗಿದ್ದಾಳೆ. ಹಾ ಆಯ್ತು, ಅಂತ ಅದೃಷ್ಟ ನಮ್ಗೇನು ಬೇಕಾಗಿಲ್ಲ. ಗಂಗಿನ ಚೆನ್ನಾಗಿ ನೋಡ್ಕೊ ಸಾಕು. ಹಾ, ಜಾಸ್ತಿ ಮೆರಿಯಕ್ ಹೋಗ್ಬೇಡ. ಏನು ಅಂತ ನಾ ಹೇಳು, ನಾನು ಸಾವ್ಕಾರ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ಬೇಕು, ಹೊತ್ತಾಗುತ್ತೆ. ಹೌದಾ? ಮನೆ ಕೆಲ್ಸಕ್ಕೆ ಹೋಗಕ್ಕೆ ಅಷ್ಟೊಂದು ಯಾಕೆ ಆತ್ರ ಮಾಡ್ತೀಯ? ನಿಧಾನಕ್ಕೆ ಹೋಗು. ಏನ್ ಅವ್ರದ್ದೇನೇನ್ ಬೇರೆ ಊರಾಗೈತಾ ಮನೆ? ಹೆಚ್ಚು ಕಮ್ಮಿ ಆಗುತ್ತೆ ಒಂದ್ ಅರ್ಧ ಗಂಟೆ ಗಂಟೆ. ಹಾ, ಅದೇನೇನು ಇಷ್ಟು ಗಂಟೆಗೆ ಹೋಗ್ಬೇಕು ಇಷ್ಟು ಗಂಟೆಗೆ ಬರ್ಬೇಕು ಅಂತ ಏನು ಇಲ್ವಲ್ಲ, ಅದಕ್ಕೆ ಯಾಕೆ ಹಂಗಾಡ್ತೀಯ? ಸ್ವಲ್ಪ ಹೊತ್ತು ನಿಂತ್ಕ, ಹೇಳ್ತೀನಿ ಯಾಕೆ ಬಂದಿದ್ದೀನಿ ಅಂತನ. ನೋಡ್ಸಕಮ್ಮ, ಯಾಕೆ ಬಂದಿದ್ಯಾ ಅಂತನ ಹೇಳ್ಬಿಡು. ಹಾ, ಸುಮ್ಮನೆ ನೀವು ಶ್ರೀಮಂತರಾಗಿದ್ದೀವಿ ಅಂತ ಹೇಳಿ ತೋರ್ಸ್ಕಮಕ್ ಬರ್ಬೇಡ. ಸರ ಹಾಕೊಂಡಿದೀನಿ, ಹೊಸ ಸೀರೆ ಉಡ್ಕೊಂಡಿದೀನಿ, ಹೊಸ ಮನೆ ಕಟ್ಸಿದೀವಿ, ಹೊಸ ಮನೆ ತಗೊಂಡಿದೀವಿ ಅಂತ ಹೇಳಿ ಹೇಳ್ಕೊಂಡು ಕೊಚ್ಕೆಮಕ್ ಬರ್ಬೇಡ.
ನನಗೆ ಅದನ್ನೆಲ್ಲ ಕೇಳಿಸ್ಕೊಂಡು ನಿಂತ್ಕೊಂಬಕ್ಕೆ ಟೈಮ್ ಇಲ್ಲ, ಅಮ್ಮೋರು ಬೈತಾರೆ, ಹೋಗ್ಬೇಕು. ಅಯ್ಯೋ, ಅದನ್ನೆಲ್ಲ ಹೇಳಿ ಕೊಚ್ಕೆಮಕ್ ಬಂದಿಲ್ಲ ಕಣೆ. ನಾನೇನ್ ಕೊಚ್ಕೆಮದು? ಊರಿನ ಜನಗಳೇ ನಮ್ಮನ್ನ ಎಷ್ಟು ಹೊಗಳ್ತಾ ಇದಾರೆ. ಹಾ, ನಾನ್ಯಾಕ್ ತಿರ್ಗಾ ಮತ್ತೆ ಅದನ್ನ ಹೇಳ್ಕಂಬ್ಲಿ ಹೇಳು? ಎಲ್ಲಾರ ಬಾಯಾಗು ನಮ್ದೇ ಮಾತು ಇವಾಗ. ನಮ್ದೇ ಸುದ್ದಿ, ಕುಂತ್ರು ಸುದ್ದಿ ನಿಂತ್ರು ಸುದ್ದಿ ಎಂಬಂಗಾಗೈತೆ ಸಾಕಮ್ಮಂದೇ ಸುದ್ದಿ ಎಮ್ಮಂಗೆ. ಹಾ, ಹಂಗಿದ್ಮೇಲೆ ನಾನ್ಯಾಕ್ ಅದನ್ನೆಲ್ಲ ಹೇಳಿ? ಊರಿನ ಜನಗಳೇ ಹೇಳ್ತಾ ಇದಾರೆ. ಹಾ, ನಾನ್ ಬಂದಿದ್ದು ಕೊಚ್ಕೆಮಕ್ಕಲ್ಲ, ನಾವು ಹೊಸ ಮನೆ ತಗೊಂಡಿದೀವಲ್ಲ, ಅದಕ್ಕೆ ಪೂಜೆ ಮಾಡೋಣ ಅಂತ ಇವತ್ತು ಪೂಜೆ ಇಟ್ಕೊಂಡಿದೀವಿ. ಹಾಲು ಉಕ್ಕಿಸ್ತೀವಿ, ಹಂಗೇನೆ ಒಬ್ಬಟ್ಟು ಊಟನೂ ಹಾಕಿಸ್ತೀವಿ, ಅದಕ್ಕೆ ಕರ್ದೋಗೋಣ ಅಂತ ಬಂದೆ ನಿನ್ನೂ. ಹಾ, ಎಲ್ಲಿ ನಿನ್ ಗಂಡ ತಿಪ್ಪೆ? ಅವ್ರಿಗೆ ಹುಷಾರಿಲ್ಲ, ಮನಿ ಕಂಡವ್ರೆ. ಪೂಜೆ ತಾನೆ? ಸರಿ ಆಯ್ತು, ಬರ್ತೀವಿ, ಹೋಗು ನೀನು. ಹುಷಾರಿಲ್ವಾ? ಅಯ್ಯೋ ರಾಮ, ಏನಾತೆ ತಿಪ್ಪಿಗೆ? ಹಾ, ಒಂದಿಷ್ಟು ಚೆನ್ನಾಗಿ ಅಡ್ಗೆ ಗಿಡ್ಗೆ ಟೈಮ್ ಟೈಮಿಗೆ ಒತ್ತೊತ್ತಿಗೆ ಸರಿಯಾಗಿ ಮಾಡಿಕ್ಬೇಕೋ ಬೇಡವೋ? ಹಾ, ಯಾಕೆ ಅಕ್ಕಿ ರಾಗಿ ಕಾಳು ಯಾತು ಇಲ್ವಾ? ಹಾ, ನಾನೇನಾದ್ರೂ ಹೇಳದ್ನ ಉಂಬಕ್ ತಿಂಬಕ್ಕಿಲ್ಲ ಅಂತ ಹೇಳಿ? ನಮ್ಗೇನು ಉಂಬಕ್ ತಿಂಬಕ್ಕೆ ಯಾವ್ದು ಕೊರತೆ ಏನು ಇಲ್ಲ. ಈಗ ಪೂಜೆ ಕರೆದಿದ್ಯಾ ತಾನೆ, ಬತ್ತೀವಿ, ಹೋಗು. ಹಾ, ಹ್ಞೂ ಸರಿ ಆಯ್ತು ಕಣೆ. ಅಯ್ಯೋ, ನಾನು ನೋಡಿದ್ರೆ ನಿನ್ಗೆ ಹೊಟ್ಟೆ ಉರಿತೈತೆ ಅನ್ಸುತ್ತೆ. ಜಾಸ್ತಿ ಹೊಟ್ಟೆ ಉರ್ಕೋಬೇಡ, ಬಂದು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರ್ರಿ ನೀನು ನಿನ್ ಗಂಡನ. ಬರ್ತೀನಿ ನಾನಿನ್ನ ಊರಾಗೆ ಎಲ್ಲರನ್ನೂ ಕರಿಬೇಕು ಹೋಗಿ. ಸರಿ ಸರಿ ಆಯ್ತು, ಹೋಗು ಹೋಗು. ಓಹೋ, ಶ್ರೀಮಂತ ಆಗ್ಬಿಟ್ಟವ್ರೆ, ಇವನ್ ಮಗುನ ಮದ್ವೆ ಆಗ್ಬೇಕಾಗಿತ್ತು ಅಂತನ ನಾನು ಕೊರಗ್ತಾ ಇದ್ದೀನಂತೆ. ನೋಡೋದ್ ನೋಡು. ಹಾ, ಈ ಶ್ರೀಮಂತಿಕೆ ಅದೆಷ್ಟು ದಿನ ಇರುತ್ತೋ ಏನ್ ಕತ್ತಿ. ಹಿಂಗ್ ಮೆರಿತಾ ಇದ್ದಾಳೆ ಅಂತಂದ್ರೆ ಆದಷ್ಟು ಬೇಗ ಅದು ಕಿತ್ಕೊಂಡು ಹೋಗುತ್ತೆ ಎಲ್ಲಾನ. ಹಾ, ಒತ್ತಾತು, ಹೋಗ್ಬೇಕು ನಾನು ಸಾವುಕಾರ ಮನೆ ಕೆಲ್ಸಕ್ಕೆ. ಹಾ, ತಿರ್ಗಾ ಅಮ್ಮವ್ರು ಬೈತಾರೆ ಯಾಕೆ ಇಟ್ಟಂತ ತಡವಾತು ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.